Hi hello friends, welcome back YouTube channel. Friends, ನಾನಿವತ್ತು ಹೀರೆಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹೀರೆಕಾಯಿ ತ ಹೀರೆಕಾಯಿದಲ್ಲಿ ಸುಮಾರು ಟೈಪು ಪಲ್ಯಗಳನ್ನು ಮಾಡ್ತಾರೆ. ಅದರಲ್ಲಿ ನಾನು ಅತಿ ವೇಗವಾಗಿ ಮತ್ತು ಸಿಂಪಲಾಗಿ ಹೇಗೆ ರುಚಿಕರವಾಗಿ ಪಲ್ಯ ಮಾಡೋದಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಅರ್ಧ ಕೆ ಜಿ ಹೀರೆಕಾಯಿ ತಗೊಂಡಿದ್ದೀನಿ. ನೋಡಿ, ಇಲ್ಲಿ ಕ್ಲೀನಾಗಿ ಹೀರೆಕಾಯಿನ ನಾನು ವಾಶ್ ಮಾಡಿಕೊಂಡು ಮೇಲಿನ ಸಿಪ್ಪೆಗಳನ್ನು ಸುಲ್ಕೋತಾ ಇದ್ದೀನಿ. ಸೊ ಈ ಥರ ನೀಟಾಗಿ ಮೇಲಿನ ಸಿಪ್ಪೆಗಳನ್ನು ನೀಟಾಗಿ ತೆಗಿಬೇಕು. ಅಂದರೆ ಅದು ನಾರು ಥರ ಇರುತ್ತಲ್ಲ ಮೇಲ್ಗಡೆದು, ಸೊ ಅದನ್ನೆಲ್ಲ ಸಂಪೂರ್ಣ ರಿಮೂವ್ ಮಾಡಬೇಕು. ರಿಮೂವ್ ಮಾಡಿದರೆ ನೋಡಿ, ಈ ಥರ ಎಲ್ಲ ಹೀರೆಕಾಯಿಗಳನ್ನು ನಾನು ಈ ಥರ ಮೇಲಿನ ಸಿಪ್ಪೆಗಳನ್ನು ತೆಗಿತಾ ಇದ್ದೀನಿ. ಬೇಗ ಅಂದರೆ ಬೇಗ ಆಗುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಹೀರೆಕಾಯಿ ಪಲ್ಯದ್ದು. ಸೊ ನಾನು ಕಮ್ಮಿ ಸಮಯದಲ್ಲಿ, ಅಂದರೆ ಕಡಿಮೆ ಅಂದರೆ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮಾಟೊ ಅಷ್ಟೇ ನಾನು ಯೂಸ್ ಮಾಡ್ಕೋತಿರೋದು ಹೀರೆಕಾಯಿ ಪಲ್ಯಕ್ಕೆ. ಸೊ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈ ಥರ ನಾನು ಸಿಪ್ಪೆಯನ್ನು ತಗೋತಿದ್ದೀನಿ. ನೋಡಿ, ಎಲ್ಲದು ಎಲ್ಲ ಹೀರೆಕಾಯ್ದು ಸಿಪ್ಪೆಗಳನ್ನು ತೆಗಿತಾ ತಗೋ ತೆಗೆದು ಈ ಥರ ನೀಟಾಗಿ ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳನ್ನು ಕಟ್ ಮಾಡ್ಕೋಬೇಕು. ನೋಡಿ, ಯಾವ ಥರ ಕಟ್ ಮಾಡ್ತಾಯಿದ್ದೀನಿ. ಬೇಗ ಅಂದರೆ ಬೇಗ ಆಗುತ್ತೆ. ಇದಕ್ಕೇನು ಜಾಸ್ತಿ ಐಟಮ್ ಏನು ಬೇಡ ಹೀರೆಕಾಯಿ ಪಲ್ಯ ಮಾಡೋಕ್ಕೆ. ಇದು ಜೋಳದ ರೊಟ್ಟಿಗೆ ಮತ್ತು ಸ್ವಲ್ಪ ಗೊಜ್ಜು ಥರ ಗೊಜ್ಜು ಥರ ಮಾಡಿಕೊಂಡ್ರೆ ಜೋಳದ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೂ ಚಿತ್ರಾನ್ನ ಟೈಪು ಅನ್ನಕ್ಕೂ ಕಲ್ಸ್ಕೊಂಡು ತಿನ್ಬೋದು. ಇದರಲ್ಲಿ ಎಣ್ಗಾಯಿ ಎಣ್ಣೆ ಬದನೆಕಾಯಿ ಮಾಡ್ತಾರಲ್ಲ, ಆ ಥರನೂ ಇದರಲ್ಲಿ ಹೀರೆಕಾಯಿ ಪಲ್ಯದಲ್ಲಿ ಹೀರೆಕಾಯಿದಲ್ಲಿ ಮಾಡ್ಕೋಬೋದು ನಾವು. ಅಂದರೆ ಸ್ವಲ್ಪ ಮಸಾಲೆ ಹಾಕಿ ಇದಕ್ಕೆ ಮಾಡಿಕೊಂಡ್ರೆ ಅದು ಅನ್ನಕ್ಕೂ ಕೂಡ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲ ನೀಟಾಗಿ ಎಲ್ಲ ಹೀರೆಕಾಯನ್ನು ಕಟ್ ಮಾಡಿಕೊಂಡೆ. ಕಟ್ ಮಾಡಿಕೊಂಡು ಆ ನಂತರ ನಾನು ನೋಡಿ ಮೆಣಸಿನ್ಕಾಯಿ ಮೂರೇ ತಗೊಂಡಿರೋದು. ಸ್ವಲ್ಪ ಜ ಖಾರ ಇದೆ ಮೆಣಸಿನ್ಕಾಯಿ, ಹಾಗಾಗಿ ಮೂರು ಮೆಣಸಿನ್ಕಾಯಿ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೋಬೋದು. ನಮಗೆ ಖಾರ ನಾವು ಕಮ್ಮಿ ತಿನ್ನೋದು, ಹಾಗಾಗಿ ಮೂರೇ ಮೆಣಸಿನ್ಕಾಯಿ ತೊಗೊಂಡಿರೋದು. ಒಂದು ಟೊಮಾಟೊ ಕಟ್ ಮಾಡ್ಕೋತಾ ಇದ್ದೀನಿ. ಒಂದು ಟೊಮಾಟೊ ಕಟ್ ಮಾಡಿಕೊಂಡು ಆ ನಂತರ ನಾನು ಈರುಳ್ಳಿ ಕಟ್ ಮಾಡ್ಕೋತಿದ್ದೀನಿ. ನೋಡಿ, ಈರುಳ್ಳಿ ಕಟ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಮೇಲಿನ ಸಿಪ್ಪೆ ತೆಗೆದು ಚಿಕ್ಕದಾಗಿ ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೀನಿ.
ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡಿಕೊಂಡೆ. ನಾನು ಹಾಫ್ ಈರುಳ್ಳಿ ಅಷ್ಟೇ ತಗೊಂಡೆ, ಯಾಕಂದರೆ ಹೀರೆಕಾಯಿ ಸ್ವಲ್ಪ ಸಿಹಿ ಇರುತ್ತಲ್ವ, ಈರುಳ್ಳಿನೂ ಜಾಸ್ತಿ ಹಾಕಿದರೆ ಇದು ಆಗಲ್ಲ. ಹಾಗಾಗಿ ನಾನು ಒಲೆ ಮೇಲೆ ನೋಡಿ ಬಾಣಲೆಯಲ್ಲಿಟ್ಟು ಎಣ್ಣೆ ಹಾಕ್ಕೊಂಡೆ. ಇದಕ್ಕೆ ಸಾಸಿವೆ, ಜೀರಿಗೆ, ಆನಂತರ ಸಾಸಿವೆ ಜೀರಿಗೆ ಚಟಪಟ ಅಂತ ಇರಬೇಕು. ಕರಿಬೇವು ಹಾಕ್ಕೊಂಡಿದ್ದೀನಿ, ಈರುಳ್ಳಿ, ಸಾಸಿವೆ ಜೀರಿಗೆ ಚಟಪಟ ಅಂತ ಇದ್ದರೆ ಕರಿಬೇವು ಹಾಕ್ಕೊಂಡು ಇವಾಗ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೊತಿದ್ದೀನಿ ನೋಡಿ. ನೋಡಿ ಈ ಥರ ಸ್ವಲ್ಪ ಫ್ರೈ ಆಗಬೇಕು ಈರುಳ್ಳಿ, ಜಾಸ್ತಿ ಏನು ರೋಸ್ಟ್ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಫ್ರೈ ಆಗಬೇಕು. ಆನಂತರ ನೋಡಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿನೂ ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು. ಆನಂತರ ಟೊಮೆಟೊ ಹಾಕ್ಕೊಂಡಿದ್ದೀನಿ ನೋಡಿ. ಟೊಮಾಟೊ ಸ್ವಲ್ಪ ಫ್ರೈ ಆಗಬೇಕು ಟೊಮಾಟೊ. ಆನಂತರ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ವ ಹೀರೆಕಾಯಿ, ಸೊ ಈ ಥರ ನಾನು ಟೊಮಾಟೊ, ಈರುಳ್ಳಿ, ಮೆಣಸಿನ್ಕಾಯ್ದಲ್ಲಿ ಅದು ಫ್ರೈ ಮಾಡಿಕೊಂಡು ಆನಂತರ ನಾನು ಹೀರೆಕಾಯಿನ ಸೇರಿಸ್ಕೊಂಡಿದ್ದೀನಿ. ಹೀರೆಕಾಯಿ ಸೇರಿಸ್ಕೊಂಡು ನೋಡಿ ಚೆನ್ನಾಗಿ ಕೈ ಆಡಿಸ್ಬೇಕು, ಯಾಕಂದರೆ ತಳ ಹಿಡಿದ್ಬಿಡುತ್ತಂತಲ್ಲ. ಹೀರೆಕಾಯಿ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ತೊಂದರೆ ಇಲ್ಲ, ಈ ತಳ ಏನು ಹಿಡಿಯಲ್ಲ. ಸೊ ಆನಂತರ ನಾನು ನೋಡಿ ಉಪ್ಪು ಸೇರಿಸ್ಕೊತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಆತ ಆನಂತರ ಅರಿಶಿನ, ಆನಂತರ ನಾನು ನೋಡಿ ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಉಪ್ಪು, ಅರಿಶಿನ, ಧನಿಯಾ ಪೌಡ್ರು. ಆವಾಗಲೇ ನಾನು ಗ್ರೀನ್ ಚಿಲ್ಲಿ ಹಾಕಿದ್ನಲ್ಲ, ಹಸಿ ಮೆಣಸಿನ್ಕಾಯಿ. ಆನಂತರ ಸ್ವಲ್ಪ ಸ್ವಲ್ಪ ಒಂದು ಚಿಟಿಕೆಯಷ್ಟು ನಾನು ಖಾರದ ಪುಡಿ ತಗೊಂಡೆ, ಚಿಲ್ಲಿ ಪೌಡ್ರು. ಆನಂತರ ನಾನು ಇಷ್ಟೇ ಇಷ್ಟು ಸ್ವಲ್ಪನೇ ಎಮ್ ಟಿ ಆರ್ ಮಸಾಲ ತಗೊಂಡೆ, ಸಾಂಬಾರು ಮಸಾಲ. ಎಲ್ಲವನ್ನು ಹಾಕ್ಕೊಂಡು ಈ ಥರ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹೀರೆಕಾಯ್ದೊಳಗೆ ಎಲ್ಲ ಮಿಕ್ಸ್ ಆಗಬೇಕಲ್ವ, ಖಾರ ಪುಡಿ, ಅರಿಶಿನ.
ಧನಿಯಾ powder, M T R masala ನಾಲ್ಕು ಕೂಡ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಗ್ಲಾಸ್ ನೀರು ಹಾಕಿ ತಟ್ಟೆ ಮುಚ್ಚಿದ್ದೀನಿ. ಆನಂತರ ಹತ್ತು ನಿಮಿಷ ಬೇಯಲಿಕ್ಕೆ ಬಿಡಿ. ಆನಂತರ ನೋಡಿ ಹತ್ತು ನಿಮಿಷ ಆದಮೇಲೆ ನಾನು ತೆಗ್ದಿದ್ದೀನಿ. ಆನಂತರ ನಾನು ಲಾಸ್ಟಿಗೆ ಕಡಲೆಪುಡಿ, ನಮ್ಮ ಉತ್ತರ ಕರ್ನಾಟಕ ಫೇಮಸ್ ಅದು ಶೇಂಗಾ ಬೀಜದ ಚಟ್ನಿ, ಅದನ್ನು ಹಾಕಿ ನಾನು ಕೈನ ಆಡಿಸ್ಬಿಟ್ಟು ನೋಡಿ ಈ ಥರ ಫೈನಲಿ ಈ ಥರ ಬಂದಿದೆ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ friends. Okay, bye bye, next ವಿಡಿಯೋದಲ್ಲಿ ಸಿಗೋಣ.